ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಈ ದೇಶದಲ್ಲಿ ಮುಸ್ಲಿಮರನ್ನ ಯಾವುದಾದ್ರೂ ಸಣ್ಣ ವಿಚಾರ ಇಟ್ಕೊಂಡು ಕಾಡ್ತಾನೆ ಇರ್ತಾರೆ ಅನ್ನೋದಕ್ಕೆ ಇವತ್ತು ಬೆಳಗ್ಗೆ ಒಂದು ವಿಡಿಯೋ ಹಾಕಿದ್ದೆ. ಹೇಗೆ I love Mohammed ಅನ್ನುವಂತಹ ಪೇಂಟ್ ಅನ್ನ ದೇವಸ್ಥಾನಗಳ ಮೇಲೆ ಹಿಂದೂ ಪುಂಡರೆ ಮಾಡಿ ಅದನ್ನ ಬಳಸ್ಕೊಂಡು 8 ಜನ ಮುಸ್ಲಿಮರ ಮೇಲೆ FIR ಆಗಿ ಬಂಧನ ಆಗಿ ಇನ್ನೇನು ಅವರ ಮನೆಗಳು ಧ್ವಂಸ ಆಗಬೇಕು, ಇವರು ಪರ್ಮನೆಂಟ್ ಜೈಲ್ ಸೇರಬೇಕು ಅನ್ನಬೇಕಾದ್ರೆ ಸತ್ಯಾಂಶ ಹೊರಗಡೆ ಬಂದು ಬಚಾವಾಗಿರೋದ್ರ ಬಗ್ಗೆ ಇವತ್ತು ಬೆಳಗ್ಗೆ ವಿಡಿಯೋ ಮಾಡಿದ್ದೆ. ಆದರೆ ಇನ್ನೊಂದು ವಿಚಾರ 2-3 ದಿನಗಳಿಂದ ನಡ್ಕೊಂಡು ಬರ್ತಿರುವಂತಹದ್ದು, ಅದು ಸಹ ಇಂತಹದ್ದೇ ರೀತಿಯಾದಂತಹ ಹಿನ್ನೆಲೆಯನ್ನು ಹೊಂದಿರುವಂತಹ ವಿಚಾರ. ಆದರೆ ಇದು ಈ ಬಾರಿ ಬರ್ತಿರುವಂತಹದ್ದು ಮಧ್ಯಪ್ರದೇಶದಲ್ಲಿ ಸರ್ಕಾರಿ ಶಾಲೆಯ ಶಿಕ್ಷಕರೊಬ್ಬರು ಈಗ ಅಮಾನತಾಗಿದ್ದಾರೆ. ಅವರು ಈಗ ಒಂದು ರೀತಿ ಎನ್ಕ್ವೈರಿಯನ್ನೇ ಎದುರಿಸ್ತಾ ಇದ್ದಾರೆ, ವಿಚಾರಣೆಯನ್ನೇ ಎದುರಿಸ್ತಾ ಇದ್ದಾರೆ. ಯಾವ ವಿಚಾರಕ್ಕೆ? ಮಕ್ಕಳಿಗೆ ನಮಾಜ್ ಮಾಡೋದು ಹೇಳಿಕೊಟ್ಟಿದ್ದಾರೆ, ನಮಾಜ್ ಮಾಡಿಸಿದ್ದಾರೆ, ಯೋಗದ ಹೆಸರಿನಲ್ಲಿ ನಮಾಜನ್ನ ಹೇಳಿಕೊಟ್ಟಿದ್ದಾರೆ ಅನ್ನುವುದು ಅವ್ರ ಮೇಲಿರುವ ಆರೋಪ. ಸೊ ಏನಿದು ಘಟನೆ, ಏನಿದು ಪ್ರಕರಣ, ಏನೇನಾಯ್ತು ಅದೆಲ್ಲವನ್ನು ವಿವರಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಮಧ್ಯಪ್ರದೇಶದಲ್ಲಿ ಒಂದು ಕಡ್ಡಾಯ ಶಿಕ್ಷಣ ಅಂತ ಒಂದು ಮಾಡಿದ್ದಾರೆ. ಪ್ರತಿ ಶಾಲೆಯಲ್ಲೂ ಸಹ ಯೋಗಾಭ್ಯಾಸ ಹೇಳ್ಕೊಡ್ಬೇಕು, ದಿನ ಬೆಳಗ್ಗೆ ಪ್ರತಿ ಶಾಲೆಯಲ್ಲೂ ಹೇಳ್ಕೊಡ್ಬೇಕು. ಅದರ ಭಾಗವಾಗಿ ಶಿಕ್ಷಕರನ್ನು ನೇಮಿಸಿದ್ದಾರೆ. ಶಿಕ್ಷಕರು ಅಂದ್ರೆ PT ಮಾಸ್ಟರ್ಗಳೇ ಅದನ್ನ ಮಾಡಿಸ್ತಾರೆ. ಸೊ ಇಲ್ಲೊಂದು ಬುರ್ಹಾನ್ಪುರ್ ಅನ್ನುವಂತಹ ಏರಿಯಾದಲ್ಲಿ ಅಲ್ಲಿ ಜುಬೇರ್ ಅಸ್ಲಂ ಅನ್ನುವಂಥವ್ರು ಮುಸ್ಲಿಮರು, ಅವರು ಶಿಕ್ಷಕರು ಆ ಶಾಲೆಗೆ, ಸರ್ಕಾರಿ ಶಾಲೆಗೆ. ಆ ಶಾಲೆಯಲ್ಲಿ ಎಲ್ಲ ಇಡೀ ರಾಜ್ಯದಲ್ಲಿ ಹೇಗೆ ಹೇಳ್ಕೊಡ್ತಿದ್ದಾರೋ ಇವರು ಸಹ ಅಲ್ಲಿ ಯೋಗ ಭಂಗಿಗಳನ್ನ ಹೇಳ್ಕೊಟ್ಟಿದ್ದಾರೆ. ಮೊನ್ನೆ ದೀಪಾವಳಿ ಬಂತಲ್ಲ, ದೀಪಾವಳಿ ರಜೆ ಇತ್ತಲ್ಲ, ಇದು ಆಕ್ಚುಲಿ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್, ಇದು ವಸತಿ ಶಾಲೆ. ಆ ಮಕ್ಕಳು ರಜೆಗೆ ಮನೆಗೆ ಹೋಗಿದ್ದಾರೆ, ಅವರ ಊರುಗಳಿಗೆ ಹೋಗಿದ್ದಾರೆ. ಊರುಗಳಿಗೆ ಹೋಗಿ ಬೆಳಗ್ಗೆ ಎದ್ದು ಈ ಯೋಗಾಸನದ ಭಂಗಿಗಳನ್ನ ಕೆಲವರು ಪ್ರಾಕ್ಟೀಸ್ ಮಾಡಿದ್ದಾರೆ. ಅದನ್ನ ನೋಡಿದಂತಹ ಪೋಷಕರು, ಇದ್ಯಾಕೆ ನೀನು ನಮಾಜ್ ಮಾಡ್ದಂಗೆ ಮಾಡ್ತಿದ್ಯಾ ಅನ್ನುವ ಪ್ರಶ್ನೆಗಳನ್ನ ಮಕ್ಕಳು ಕೇಳಿದ್ದಾರೆ. ಅದಕ್ಕೆ ಮಕ್ಕಳು, ಇಲ್ಲ ಇಲ್ಲ, ನಮ್ಮ ಮೇಷ್ಟ್ರು ದಿನ ಈ ರೀತಿನೇ ನಮಗೆ ಯೋಗ ಮಾಡೋದು ಹೇಳ್ಕೊಟ್ಟಿರೋದು, ಇದು ಯೋಗದ ಭಾಗವಾಗಿ ನಮಗೆ ಹೇಳ್ಕೊಟ್ಟಿರುವ ಭಂಗಿ ಇದು ಅಂತ ಹೇಳ್ಬಿಟ್ರು. ಅದರಲ್ಲಿ ಕೆಲವು ಪೋಷಕರು, ಒಂದು ಸುಮಾರು ಒಂದು 14 ಮಕ್ಕಳ ಪೋಷಕರು ಅವ್ರಿಗೆ ಸ್ವಲ್ಪ ಈ ಹಿಂದುತ್ವದ ನಶೆ ಹೆಚ್ಚು ಅನ್ಸುತ್ತೆ, ಅದನ್ನ ಓವರ್ ಆಗಿ ತಗೊಂಡ್ಬಿಟ್ರು. ತಗೊಂಡು ಬಂದು ಸ್ಕೂಲ್ ಮುಂದೆ ಬಂದು ಪ್ರತಿಭಟನೆ. ನಮ್ಮ ಮಕ್ಕಳಿಗೆ ಬಲವಂತವಾಗಿ ಕಳ್ಳದಾರಿಯಲ್ಲಿ ನಮಾಜ್ ಮಾಡೋದು ಹೇಳ್ಕೊಟ್ಟಿದ್ದಾರೆ. ಇಷ್ಟೆಲ್ಲ ಯಾಕೆ ಆಗಿದ್ದು ಅಂದ್ರೆ ಶಿಕ್ಷಕನ ಧರ್ಮದ ಕಾರಣಕ್ಕೆ, ಶಿಕ್ಷಕನ ಹೆಸರು ಜುಬೇರ್ ಅಸ್ಲಂ ಅನ್ನುವುದ ಕಾರಣಕ್ಕೆ. ಅದೇ ಇನ್ಯಾವುದೋ ಭಟ್ಟೋ ರಾವೋ ಶರ್ಮಾನೋ ವರ್ಮಾನೋ ಆಗಿದ್ದಿದ್ರೆ ನಿಜವಾಗ್ಲೂ ನಮಾಜೇ ಹೇಳ್ಕೊಟ್ಟಿದ್ರು ಸಹ ಇವ್ರೇನ್ ಅದ್ರ ಬಗ್ಗೆ ಕೇಳಿಯೂ ಸಹ ನಮಾಜ್ ಮಾಡ್ತಿದೆಯಲ್ಲ ಯಾಕೆ ಅಂತ ಕೇಳಿಯೂ ಸಹ, ಇಲ್ಲ ನಮ್ಮೆಷ್ಟು ರಾವ್ ಹೇಳ್ಕೊಟ್ಟಿದ್ದು, ನಮ್ಮೆಷ್ಟು ಶರ್ಮಾ ವರ್ಮ ಹೇಳ್ಕೊಟ್ಟಿದ್ದು ಅಂತ ಮಕ್ಕಳು ಹೇಳಿದ್ದಿದ್ರೆ ಇವ್ರು ತಲೆ ಕೆಡ್ಸ್ಕೊಳ್ತಿರ್ಲಿಲ್ಲ. ಆದ್ರೆ ಅವರು ಮಕ್ಕಳು ಹೇಳಿದ್ದು ಮೇಷ್ಟ್ರ ಹೆಸರಿದೆಯಲ್ಲ ಜುಬೇರ್ ಅಸ್ಲಂ ಅಂತ, ಅಲ್ಲಿ ಅವರಿಗೆಲ್ಲ ಹಿಂಡದಂಗಾಗಿ, ಒಬ್ಬ ಮುಸ್ಲಿಂ ಎರಡು ವಿಚಾರಕ್ಕೆ ಹಿಂಡದಂಗಾಗಿರುತ್ತೆ. ಒಂದು, ಮುಸ್ಲಿಮರ್ನ ಯಾಕೆ ಅಲ್ಲಿ ಅಪಾಯಿಂಟ್ ಮಾಡಬೇಕು, ನಮ್ಮ ಮಕ್ಕಳಿಗೆ ಅವ್ರೇನು ಹೇಳ್ಕೊಡೋದು. ಎರಡನೇದು, ಮುಸ್ಲಿಮರಿಗೆ ಯಾಕೆ ಗೌರ್ಮೆಂಟ್ ಕೆಲಸ ಕೊಡಬೇಕು, ಅವ್ರನ್ನೆಲ್ಲಿಡ್ಬೇಕು ಅಲ್ಲಿಡ್ಬೇಕು, ಪಂಚರ್ ಹಾಕೊಂಡಿರ್ಬೇಕು ಅವರಷ್ಟೇ. ಈ ಮನಸ್ಥಿತಿನೇ ಈ ಪ್ರತಿಭಟನೆಗೆ ಬಂದಂತ 14 ಜನ ಮಕ್ಕಳ ಪೋಷಕರದಿರುತ್ತೆ. ಅಲ್ಲಿ ನೂರಾರು ಮಕ್ಕಳು ಓದ್ತಿದ್ರು, ಒಂದು 14 ಜನ ಪೋಷಕರು ಬಂದ್ರು. ಇನ್ನು ಇಂತಹ ಪ್ರಕರಣದಲ್ಲಿ, ಇಂತಹ ವಿಚಾರದಲ್ಲಿ ಹಿಂದುತ್ವದ ಪಡೆಗಳು ಬರದೇ ಇರ್ತವ. ಯಾವಾಗ ಈ ವಿಚಾರ ಅವರ ಕಿವಿಗೆ ಬಿತ್ತು, ಹಬ್ಬ, ದೀಪಾವಳಿಗಿಂತ ದೊಡ್ಡ ಹಬ್ಬ ಆಗೋಯ್ತು ಅವ್ರಿಗೆ. ಅರೆ ರೇ ರೇ ಎಂತಹ ಚಾನ್ಸು ಅಂತ ಮುಖಕ್ಕೆ ಪೌಡ್ರ್ ಹಾಕೊಂಡು ಕೇಸರಿ ಶಲ್ಯ ಹಾಕೊಂಡು ಓಡ್ ಬಂದ್ಬಿಟ್ರು. ಅದರಲ್ಲಿ ಹಿಂದೂ ಜಾಗರಣ ಮಂಚು, ಬಜರಂಗ ದಳ, ಹೀಗೆ ಯಾವೆಲ್ಲ ಗುಂಪುಗಳಿದಾವಲ್ಲ ಧರ್ಮದ ಹೆಸರಿನಲ್ಲಿ, ಹಸು ಹೆಸರಿನಲ್ಲಿ, ಇನ್ಯಾವುದೋ ಹೆಸರಿನಲ್ಲಿ ರೋಲ್ ಕಾಲ್ಗಳು ಮಾಡಿಕೊಂಡು, ಗಲಾಟೆಗಳು ಮಾಡಿಕೊಂಡು, ಗಲಭೆಗಳು ಮಾಡಿಕೊಂಡು, ಬಂದ್ ಮಾಡೋದು, ಏನೋ ಬೆದರ್ಸೋದು, ಹೊಡಿಯೋದು, ಬಡಿಯೋದು, ಏನೋ ಒಂದು ಮಾಡ್ಕೊಂಡಿರ್ತಾರಲ್ಲ, ಅವರೆಲ್ಲ ಅಲ್ಲಿ ಸೇರ್ಬಿಟ್ರು. ಇದು Muslim Teacher ಬೇಕು ಅಂತಲೇ ನಮಾಜ್ ಹೇಳ್ಕೊಟ್ಟಿರೋದು ಇದು. ಮಕ್ಕಳನ್ನ ಯಾಮಾರಿಸಿ ಮಕ್ಕಳ ಕೈಲಿ ನಮಾಜ್ ಮಾಡಿಸಿದ್ದಾನೆ ಮೇಷ್ಟ್ರು. ಅವನ ಹೆಸರು ಜುಬೇರ್ ಅಸ್ಲಂ. ಇವ್ರು ಹೀಗೇನೆ ತಕ್ಷಣ ಕ್ರಮ ಆಗಬೇಕು ಅಂತ ಗಲಾಟೆ. ವಿಷಯ ತಿಳಿದು ಅಲ್ಲಿ ಇರುವಂತಹ BEO ಬಂದರು, ಸರ್ಕಾರಿ ಅಧಿಕಾರಿಗಳು, ಶಿಕ್ಷಣಾಧಿಕಾರಿಗಳು ಬಂದರು. ಅವ್ರೇನ್ ಮಾಡ್ತಾರೆ ಪಾಪ, ಸರ್ಕಾರನೇ ಅದೇ ಮನಸ್ಥಿತಿದು, ಬಂದಿರೋ ಪುಡಾರಿಗಳೆಲ್ಲ ಅದೇ ಮನಸ್ಥಿತಿಯವರು, ಅವರ ಮಾತನ್ನೇ ಸರ್ಕಾರನೇ ಕೇಳುತ್ತೆ ಅಂದಮೇಲೆ ಆ ಅಧಿಕಾರಿಗಳು ಕೇಳದೆ ಇರ್ತಾರ? ಹಿಂದೆ ಮುಂದೆ ನೋಡ್ಲಿಲ್ಲ. ಈ ಜುಬೇರ್ ಅಸ್ಲಂಗೆ ಸಸ್ಪೆನ್ಷನ್ ಆರ್ಡರ್ ಕೊಟ್ಟರು. ಎನ್ಕ್ವೈರಿ ಅಂತ ಒಂದು ಟೀಮನ್ನ ರಚನೆ ಮಾಡಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಆ ಸಮಿತಿ ಈಗ ತನಿಖೆ ಮಾಡುತ್ತಂತೆ. ನಮಾಜ್ ಮಾಡಿಸಿದ್ದಾರೆ, ನಮಾಜ್ ಹೇಳ್ಕೊಟ್ಟಿದ್ದಾರೆ, ಏನಿದು ಪ್ರಕರಣ, ಸಸ್ಪೆಂಡ್. ಯಾವ್ದ್ಯಾವ್ದೋ ಪುಡಿ ರೌಡಿ ಗುಂಪುಗಳು ಬಂದು ಕೇಳಿದ ತಕ್ಷಣ ಸಸ್ಪೆಂಡ್. ಯಾಕೆ? ಹಿಂದುತ್ವ, ಹಿಂದುತ್ವದ ಹೆಸರು ಅಷ್ಟೇ, ಇನ್ನೇನಿಲ್ಲ. ನೀವು ಬೇರೆ ವಿಚಾರಕ್ಕೆ ಹೋಗಿ ಸರಿಯಾಗಿ ಪಾಠ ಮಾಡ್ತಿಲ್ಲ, ಈ ಶಾಲೆಯಲ್ಲಿ ಲ್ಯಾಬ್ ಸರಿ ಇಲ್ಲ, ಈ ಶಾಲೆಯಲ್ಲಿ ಟೀಚರ್ಗಳು ಕಡಿಮೆ ಇದ್ದಾರೆ, ಆ ಕಾರಣ ಹೇಳ್ಬಿಟ್ಟು ಏನಾದ್ರೂ ಸ್ಟ್ರೈಕ್ ಮಾಡಿ ಸ್ಪಂದಿಸುತ್ತಾ ಸರ್ಕಾರ, ಸರ್ಕಾರದ ಅಧಿಕಾರಿಗಳು, ಶಿಕ್ಷಣಾಧಿಕಾರಿಗಳು ಯಾರೂ ಸ್ಪಂದಿಸಲ್ಲ.
ಕ್ಯಾರೆ ಅಂತ ಕೇಳಲ್ಲ ನಿಮ್ಮನ್ನ, ಹೋಗ್ರಿ ರೀ, ನೋಡ್ತೀವಿ, ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತೀವಿ ಅಂತ ಬೇಕಾದ್ರೆ ಬೈದು ಕಳಿಸ್ಬಿಡ್ತಾರೆ ನಿಮ್ಗೆ. ಆದ್ರೆ ಈ ಹಿಂದುತ್ವ ಪುಡಿ ರೌಡಿಗಳು ಯಾರಾದ್ರೂ ಬಂದ್ಬಿಟ್ಟು ಕೆಲಸ ಇರಲ್ಲ, ಕಾರ್ಯ ಇರಲ್ಲ, ಬೆಳಗ್ಗೆ ಇದ್ರೆ ಗುಟ್ಕಾಗೆ, ಪಾನ್ ಪರಾಗಿಗೆ, ಬೀಡಿ ಸಿಗರೆಟ್ಗೆ, ಸಂಜೆ ಆದ್ರೆ ಎಣ್ಣೆಗೆ, ಇದಕ್ಕೆ ರೋಲ್ ಕಾಲ್ ಮಾಡ್ಕೊಂಡು ಬದುಕುವವರು ಬಂದು ನಿಮ್ಮ ಹತ್ರ ಕೇಸರಿ ಶಾಲ್ ಹಾಕೊಂಡು ಕೇಳ್ಬಿಟ್ರೆ ಸಾಕು, ತಕ್ಷಣ ಕ್ರಮ ಆಗ್ಬಿಡುತ್ತೆ. ಹಂಗೆ ಈ ಸಸ್ಪೆನ್ಷನ್ ಆಗಿದೆ. ಆದ್ರೆ ಈ ಸಸ್ಪೆನ್ಷನ್ಗೆ ಒಳಗಾಗಿರುವಂತಹ ಅಥವಾ ಆರೋಪ ಬಂದಿರುವಂತಹ ಮೇಷ್ಟ್ರು ಜುಬೇರ್ ಅಸ್ಲಂ ಹೇಳೋದೇ ಬೇರೆ. ಜುಬೇರ್ ಅಸ್ಲಂ ಹೇಳ್ತಿದ್ದಾರೆ, ಅಯ್ಯಯ್ಯೋ ಅದು ನಿಮ್ಮದೇ ಯೋಗದ ಆಸನ, ಸೂರ್ಯ ನಮಸ್ಕಾರ ಕಂಡ್ರಪ್ಪ ಅಂತ. ಸೂರ್ಯ ನಮಸ್ಕಾರ ಇನ್ ಹೆಂಗ್ ಮಾಡ್ತೀರಿ? ಸೂರ್ಯ ನಮಸ್ಕಾರ ಮಾಡೋದೇ ಆ ಥರ ತಾನೆ. ಅದನ್ನ ನಾನು ಹೇಳ್ಕೊಟ್ಟಿದ್ದೀನಿ, ಯೋಗ ಪುಸ್ತಕದಲ್ಲಿರುವ ಭಂಗಿಯನ್ನೇ ಹೇಳ್ಕೊಟ್ಟಿದ್ದೀನಿ. ಇದರಲ್ಲಿ ನಂದೇನ್ ತಪ್ಪಿದೆ? ನಾನು ಯಾವ ನಮಾಜನ್ನು ಸಹ ಟೀಚ್ ಮಾಡಿಲ್ಲ. ನಾನು ಯಾಕೆ ಬಲವಂತಕ್ಕೆ ಬೇರೆ ಧರ್ಮದ ಮಕ್ಕಳಿಗೆ ನಮಾಜ್ ಹೇಳ್ಕೊಡ್ಲಿ? ಇದು ಸೂರ್ಯ ನಮಸ್ಕಾರ, ನಿಮಗೆ ಗೊತ್ತಿರುತ್ತೆ. ಸೂರ್ಯ ನಮಸ್ಕಾರ ದೀರ್ಘದಂಡ ಮಾಡಿ ಮಾಡ್ದಂಗೆ ಮಾಡಲ್ಲ, ಅರ್ಧ ಕಾಲುಗಳನ್ನ ಮಡಿಚಿ ಬಗ್ಗಿ ಮಾಡ್ತಾರೆ, ಆಲ್ಮೋಸ್ಟ್ ನಮಸ್ಕಾರನೇ ಬರುತ್ತೆ. ಆದರೆ ನಾನು ಮೊದಲೇ ಹೇಳ್ದಂಗೆ ಆ ಕೆಲಸವನ್ನ ಯಾರೋ ರಾವ್, ಶರ್ಮಾ, ವರ್ಮ, ಇನ್ಯಾರೋ ಮೇಷ್ಟ್ರು ಹೆಸರು ಅದಾಗಿದ್ದು ಅವ್ರು ಮಾಡಿಸಿದ್ರೆ ನಿಜವಾಗ್ಲೂ ನಮಾಜ್ ಆಗಿದ್ರು ತೊಂದರೆ ಆಗ್ತಿರ್ಲಿಲ್ಲ. ಬಟ್ ಮಾಡಿಸಿದ ವ್ಯಕ್ತಿ ಮುಸ್ಲಿಂ ಧರ್ಮ ಅನುಯಾಯಿ, ಹಾಗಾಗಿ ಇದು ನಮಾಜೆ, ಸೂರ್ಯ ನಮಸ್ಕಾರ ಅಂತ ನೀನು ಸುಳ್ಳು ಹೇಳ್ತಿದ್ಯಾ. ಸೂರ್ಯ ನಮಸ್ಕಾರ ಅಲ್ಲ, ಇದು ನಮಾಜ್, ನಿನಗೆ ಸರಿಯಾದ ಶಿಕ್ಷೆ ಆಗುತ್ತೆ ನೋಡ್ತಾ ಇರುವಂತ ಪಾಪ ಅವನನ್ನ ಸಸ್ಪೆಂಡ್ ಮಾಡಿ ಆ ಮೇಷ್ಟ್ರನ್ನ ಅವ್ರು ಗೋಳಾಡಿಸ್ತಾ ಇದ್ದಾರೆ. ಯಾಕೆ? ಸರ್ಕಾರನೂ ಅವ್ರದ್ದೇ, ಈ ಪುಂಡಾಟಿಕೆ ಮಾಡೋರು ಅದೇ ಮನಸ್ಥಿತಿಯವರು, ಸರ್ಕಾರನೂ ಅದೇ ಮನಸ್ಥಿತಿ, ಎಲ್ಲ ಸೇರ್ಕೊಂಡು ಮುಸ್ಲಿಮರನ್ನ ಕಾಡೋದಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ತಲ್ಲ, ಒಂದು ಚಾನ್ಸ್ ಸಿಕ್ತಲ್ಲ, ಬಿಡಕ್ಕಾಗತ್ತಾ? ಮುಸ್ಲಿಮರ ವಿಚಾರದಲ್ಲಿ ಮುಸ್ಲಿಮರನ್ನ ಬಿಡಕ್ಕಾಗತ್ತಾ? ನೋವೇ ಅಡ್ಡ ಹಾಕೊಂಡ್ರು. ಅವ್ರಿಗೀಗ ಅಲ್ಲೊಂದು ತನಿಖೆ ಅಂತೆ, ಅದರಿಂದ ಏನೋ ವರದಿ ಅಂತೆ, ಅದೇನೇನು ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ಮೇಷ್ಟ್ರಿಗೆ ಇನ್ನು ಕೆಲಸ ಸಿಗೋದು ಕಷ್ಟನೇ, ಇನ್ನು ಕಷ್ಟನೇ. ಆ ಮೇಷ್ಟ್ರು ತಪ್ಪೇನು? ಆ ಮೇಷ್ಟ್ರು ಮುಸ್ಲಿಂ ಧರ್ಮಕ್ಕೆ ಸೇರಿದ ವ್ಯಕ್ತಿ ಅನ್ನೋದು ಅಷ್ಟೇ, ಇನ್ನೇನೂ ಇಲ್ಲ, ಬೇರೆ ಏನೂ ಇಲ್ಲ ಅಷ್ಟೇ. ಸೊ ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.